ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ಸಹೋದರ ಸಹೋದರಿಯರೆಲ್ಲರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಸತ್ಯವೇದ ಭಾಗವು ಮಾರ್ಕನ ಬರೆಸುವಾರ್ತೆ 9ನೇ ಅಧ್ಯಾಯ ವಚನ 10 ಹೀಗೆ ಹೇಳ್ತದೆ. ಅವರು ಈ ಮಾತನ್ನು ಹಿಡಿದು ಸತ್ತು ಜೀವಿತನಾಗಿ ಏಳುವುದೆಂದರೇನು ಎಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡರು. ಈ ಒಂದು ವಾಕ್ಯದ ಆಧಾರದ ಮೇಲೆ ಇವತ್ತಿನ ಒಂದು ಸಂದೇಶ, ಈ ಮರಣವನ್ನ ಮಾನವನಿಗೆ ಪರಿಚಯಿಸಿದವರು ಯಾರು? ಈ ಮರಣದ ವಿಷಯವಾಗಿ ಪ್ರತಿಯೊಬ್ಬ ಮನುಷ್ಯನು ಕೊನೆಯಿಲ್ಲದ ಚರ್ಚೆಯನ್ನ ಮಾಡುವಂಥದ್ದನ್ನು ನಾವು ನೋಡ್ತೇವೆ. ಸತ್ಯವೇದ ಮಾತ್ರ ಬಹಳ ಸ್ಪಷ್ಟವಾಗಿ ಮನುಷ್ಯನಿಗೆ ಮರಣ ಇದೆ, ಮರಣ ಖಚಿತ ಎಂಬುದಾಗಿ ಪ್ರತಿಯೊಬ್ಬ ಮನುಷ್ಯನು ನಂಬುವಂಥದ್ದಾಗಿದೆ. ಆದರೆ ಮರಣದ ನಂತರ ಜೀವ ಇದೆ ಎಂಬುದಾಗಿ ಹೇಳುವಂಥದ್ದು ಸತ್ಯವೇದ ಮಾತ್ರ. ಅದಕ್ಕಾಗಿ ಯೇಸುವಿನ ಜೀವನವನ್ನು ನಾವು ನೋಡುವಾಗ ಆತನು ಸತ್ತನು ಮತ್ತೆ ಜೀವಿತನಾಗಿ ಎದ್ದನು ಎಂಬುದಾಗಿ. ಅದೇ ರೀತಿಯಾಗಿ ಆದಿಕಾಂಡ 2ನೇ ಅಧ್ಯಾಯ ವಚನ 17 ನಾವು ಓದುವಾಗ, ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದನು. ಈ ಮಾತನ್ನ ಕೇಳಿದಂತ ಆದಾಮನು, ನನಗನಿಸ್ತದೆ, ಮರಣ ಅಂದ್ರೆ ಏನು? ಸತ್ತೇ ಹೋಗುವಿ ಎಂಬುದಾಗಿ ಹೇಳಿದೆಯಲ್ಲ ದೇವ್ರೇ, ಹಾಗಂದ್ರೆ ಏನು ಎಂಬುದಾಗಿ ಆದಾಮನು ಕೇಳಿರ್ಬೋದು. ಯಾಕಂತೇಳಿದ್ರೆ ಆದಾಮನಿಗೆ ಅದರ ಪರಿಚಯವಿಲ್ಲ. ಹಾಗಾಗಿ ಆದಾಮನು ಎಲ್ಲಿದ್ದನೋ ಅಲ್ಲಿ ಮರಣವಿತ್ತು. ಆ ಮರಣ ಹೇಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ಜೀವ ಇರಲಿಲ್ಲ. ಆ ತೋಟದಲ್ಲಿ ಮರಣ ಇತ್ತು, ಆದರೆ ಅದಕ್ಕೆ ಜೀವ ಇರಲಿಲ್ಲ. ಆದರೆ ಅದಕ್ಕೆ ಜೀವ ಕೊಟ್ಟವರು ಯಾರಂತ ಹೇಳಿದ್ರೆ ಆದಾಮನು. ಉದಾಹರಣೆಗೆ ನಿಮ್ಮ ಮೊಬೈಲ್ ಡೆಡ್ ಆಗಿರ್ತದೆ. ಆ ಡೆಡ್ ಆಗಿರುವಂಥ ಮೊಬೈಲ್ಗೆ ತಿರುಗಿ ನೀವು ಚಾರ್ಜ್ ಮಾಡಿದಾಗ ಏನಾಗ್ತದೆ? ಅದು ಮತ್ತೆ ಆನ್ ಆಗ್ತದೆ. ಆ ಮರಣ ಅಲ್ಲಿತ್ತು, ಆ ಮರಣಕ್ಕೆ ಜೀವ ಇರಲಿಲ್ಲ. ಆ ಮರಣಕ್ಕೆ ಜೀವ ಕೊಟ್ಟವನು ಯಾರಂತ ಹೇಳಿದ್ರೆ ಆದಾಮನು. ಆಡಮ್ ಆಕ್ಟಿವೇಟೆಡ್ ಡೆತ್ ಎಂಬುದಾಗಿ ಹೇಳ್ಬೋದು. ಆ ಮರಣವು ಆದಾಮನೊಂದಿಗೆ ಕೊನೆಗೊಂಡಿತೋ? ಇಲ್ಲ. ಆ ಮರಣ ಪ್ರತಿಯೊಬ್ಬ ಮನುಷ್ಯನನ್ನ ಆಳ್ತಾ ಇದೆ. ಅದರಿಂದ ಯಾರು ಕೂಡ ತಪ್ಪಿಸಿಕೊಳ್ಳಿಕ್ಕೆ ಅಸಾಧ್ಯ. ಅದಕ್ಕಾಗಿ 1 ಕೊರಿಂಥ 15ನೇ ಅಧ್ಯಾಯ ವಚನ 21-22 ಮನುಷ್ಯನ ಮೂಲಕ ಮರಣವು ಉಂಟಾದ ಕಾರಣ ಮನುಷ್ಯನ ಮೂಲಕ ಸತ್ತವರಿಗೆ ಪುನರುತ್ಥಾನ ಉಂಟಾಗುವುದು. ಈ ಒಂದು ವಾಕ್ಯವನ್ನು ನಾವು ನೋಡುವಾಗ we are all dying people ಎಂಬುದಾಗಿ. ಇದನ್ನ ಎಷ್ಟು ಜನ ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಾವೆಲ್ಲರೂ ಸಾಯುವಂಥವರು ಎಂಬುದಾಗಿ ಸತ್ಯವೇದವು ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಅದರ ಜೊತೆಗೆ ನಾವು ಸಾಯುವಂಥವರು ಮಾತ್ರವಲ್ಲ, ಕ್ರಿಸ್ತನ ಪುನರುತ್ಥಾನದ ಬಲದಿಂದ ಮತ್ತೆ ನಾವು ಜೀವಕ್ಕೆ ಬರ್ತೇವೆ, ಮತ್ತೆ ನಾವು ಪುನರುತ್ಥಾನವನ್ನು ಹೊಂದುತ್ತೇವೆ ಎಂಬುದಾಗಿ ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ ವಚನ 3-4 ನಾವು ನೋಡ್ತೇವೆ. ಆತನ ವಸ್ತ್ರಗಳು ಬಹು ಬೆಳ್ಳಗೆ ಹೊಳೆಯುತ್ತಿದ್ದವು, ಭೂಲೋಕದಲ್ಲಿರುವ ಯಾವ ಅಗಸನಾದರೂ ಅಷ್ಟು ಬೆಳ್ಳಗೆ ಮಾಡಲಾರನು. ಇದಲ್ಲದೆ ಎಲಿಯನು ಮೋಶೆಯು ಅವರಿಗೆ ಕಾಣಿಸಿಕೊಂಡು ಯೇಸುವಿನ ಸಂಗಡ ಮಾತಾಡ್ತಾ ಇದ್ದರು. ಈ ಒಂದು ಘಟನೆಯನ್ನು ನೋಡುವಾಗ ಯೇಸು ಸ್ವಾಮಿ ಆತನು ರೂಪಾಂತರ ಹೊಂದಿದನು. ಇದ್ದ ಹಾಗೆ ಪೇತ್ರ ಯೋಹಾನರು ನೋಡುತ್ತಲೇ ಆತನ ರೂಪವು ಬೇರೆ ಆಯಿತು. ಅಷ್ಟು ಮಾತ್ರವಲ್ಲ, ಎಲಿಯ ಮೋಶೆ ಅವರಿಗೆ ಕಾಣಿಸಿಕೊಂಡರು ಎಂಬುದಾಗಿ. ಮೋಶೆ ಏನೋ ಬಹಳ ವರ್ಷಗಳಿಂದ ಸತ್ತು ಹೋಗಿದ್ದ, ಹಾಗೆಯೇ ಎಲಿಯನು ಕೂಡ ಆತನು ಹಾಗೆ ಎತ್ತಲ್ಪಟ್ಟಿದ್ದ. ಅವರಿಬ್ಬರು ಅಲ್ಲಿ ಪೇತ್ರ ಯೋಹಾನರಿಗೆ ಕಾಣಿಸಿಕೊಳ್ತಾರೆ. ಇದೇನ್ ತೋರಿಸ್ತದೆ? ಸತ್ತವರಿಗೆ ಮತ್ತೆ ಪುನರುತ್ಥಾನವಿದೆ, ಆಮೇಲೆ ಬದುಕಿದವರಿಗೆ ಅವರು ರೂಪಾಂತರಗೊಳ್ಳಿಕ್ಕೆ ಅವಕಾಶವಿದೆ ಎಂಬುದಾಗಿ. ಯೇಸು ಕ್ರಿಸ್ತನ ಜೀವನದಲ್ಲಿ ಎರಡೂ ಘಟನೆಗಳನ್ನು ನೋಡ್ತೇವೆ. ಆತನಲ್ಲಿ ರೂಪಾಂತರವನ್ನು ನೋಡ್ತೇವೆ, ಸತ್ತ ಮೇಲೆ ಆತನು ಮೂರನೇ ದಿನದಲ್ಲಿ ಪುನರುತ್ಥಾನಗೊಂಡಿರುವಂಥದ್ದನ್ನು ನಾವು ನೋಡ್ತೇವೆ. ಯೇಸು ಕ್ರಿಸ್ತನು ಪುನರುತ್ಥಾನಗೊಂಡಾಗ ಆತನು ಎಮ್ಮಾವು ಊರಿಗೆ ಹೋಗುವಾಗ ಇಬ್ಬರು ಶಿಷ್ಯರು ಆತನನ್ನ ಗುರುತಿಡಿಯದೆ ಹೋದರು. ಆತನೊಂದಿಗೆ ಮಾತಾಡ್ತಾ ಇದ್ರು, ಆತನೊಂದಿಗೆ ನಡೀತಾ ಇದ್ರು, ಆದರೆ ಆತನ ಗುರುತನ್ನ ಅವರು ಹಿಡಿಯಲಿಲ್ಲ. ಮೊದಲನೇ ಕೊರಿಂಥ 15ನೇ ಅಧ್ಯಾಯ ವಚನ 52ರಲ್ಲಿ, ಆದರೆ ಕಡೆ ತುತ್ತೂರಿಯು ಧ್ವನಿಯಾಗುವಾಗ ನಾವೆಲ್ಲರೂ ಒಂದು ಕ್ಷಣದಲ್ಲಿ ರೆಪ್ಪೆ ಬಡಿಯುವಷ್ಟರೊಳಗಾಗಿ ಮಾರ್ಪಡುವೆವು. ತುತ್ತೂರಿಯು ಊದಲಾಗಿ ಸತ್ತವರು ನಿರ್ಲಯರಾಗಿ ಎಬ್ಬಿಸಲ್ಪಡುವವರು, ನಾವು ಮಾರ್ಪಡುವೆವು. ಇಲ್ಲಿ ಎರಡು ವಿಷಯಗಳು ಬಹಳ ಸ್ಪಷ್ಟವಾಗಿ ಬರೆದಿದೆ. ಜೀವಂತವಾಗಿರುವಂಥವರು ಮಾರ್ಪಡುತ್ತಾರೆ, ಸತ್ತವರು ಎಬ್ಬಿಸಲ್ಪಡ್ತಾರೆ ಎಂಬುದಾಗಿ. ಈ ಭರವಸೆಯ ವಾಕ್ಯಗಳು ಬೈಬಲ್ನಲ್ಲಿ ಮಾತ್ರ ನಾವು ನೋಡ್ತೇವೆ. ಆದರೆ ಯೇಸು ಕ್ರಿಸ್ತನು ಆತನು ಪುನರುತ್ಥಾನಗೊಂಡಿದ್ದರ ನಿಮಿತ್ತವಾಗಿ ಆತನನ್ನ ನಂಬಿದವರೆಲ್ಲರಿಗೂ ಪುನರುತ್ಥಾನವಿದೆ ಎಂಬುದಾಗಿ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳ್ತದೆ. ಅದಕ್ಕಾಗಿ ಪೌಲನು ಮೊದಲನೇ ಕೊರಿಂಥ 15ನೇ ಅಧ್ಯಾಯ ವಚನ 55ರಲ್ಲಿ, ಮರಣವೇ ನಿನ್ನ ಜಯವೆಲ್ಲಿ, ಮರಣವೇ ನಿನ್ನ ವಿಷದ ಕೊಂಡಿಯಲ್ಲಿ, ಮರಣದ ಕೊಂಡಿ ಪಾಪವೇ ಮತ್ತು ಪಾಪದ ಬಲಕ್ಕೆ ಆಧಾರವು ಧರ್ಮಶಾಸ್ತ್ರವೇ. ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ ಎಂಬುದಾಗಿ ಪೌಲನು ಹೇಳ್ತಾನೆ. ಮರಣವೇ ನಿನ್ನ ಜಯವೆಲ್ಲಿ ಎಂಬುದಾಗಿ ಪೌಲ ಮರಣಕ್ಕೆ ಪ್ರಶ್ನೆ ಮಾಡ್ತಾ ಇದ್ದಾನೆ. ಇದು ನಮಗೆ ವಿಚಿತ್ರವಾಗಿ ತೋರಿದರೂ ಕೂಡ ಪೌಲನ ಒಂದೊಂದು ಮಾತುಗಳು ನಮಗೆ ಭರವಸೆಯನ್ನ ಮೂಡಿಸ್ತವೆ. ನಿನ್ನ ಜಯವೆಲ್ಲಿ, ಮರಣವೇ ನಿನ್ನ ವಿಷಯದ ಕೊಂಡಿಯಲ್ಲಿ, ಅದನ್ನು ಯೇಸು ಕ್ರಿಸ್ತನ ಮೂಲಕ ಜಯವನ್ನು ಕೊಟ್ಟಿದ್ದಾನೆ. ಯೇಸು ಕ್ರಿಸ್ತನು ಆತನು ಶಿಲುಬೆ ಮೇಲೆ ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಆತನು ಮರಣ ಹೊಂದಿದನು. ಪಾಪಕ್ಕೆ ಮರಣ ಕೊಡುವಂತ ಶಕ್ತಿ ಇದೆ. ಅದಕ್ಕಾಗಿ ಯೇಸು ಯಾವ ಪಾಪವನ್ನ ಮಾಡಲಿಲ್ಲ. ಆದರೆ ಯೇಸುವಿಗೆ ಆ ಶಿಲುಬೆ ಮರಣ ಯಾಕೆ ಬಂತು? ಯೆಹೆಜ್ಕೇಲ 18:20 ಮೊದಲನೇ ಒಂದು ಭಾಗ ಹೇಳ್ತದೆ, ಪಾಪ ಮಾಡುವವನೇ ಸಾಯುವನು. ಹಾಗಾದ್ರೆ ಯೇಸು ಯಾವ ಪಾಪ ಮಾಡಲಿಲ್ಲ, ಯಾಕೆ ಸತ್ತನು? ಆ ಮರಣಕ್ಕೆ ಯೇಸು ಹೇಳ್ತಾನೆ, ನನ್ನ ಮೇಲೆ ನಿನಗೆ ಅಧಿಕಾರ ಇಲ್ಲ, ನೀನು ನನಗೆ ಮರಣ ಕೊಡಲಿಕ್ಕೆ ನಿನಗೆ ಅಧಿಕಾರವಿಲ್ಲ, ಆದರೆ ಸ್ವಲ್ಪ ವೇಟ್ ಮಾಡು, ನಾನು ಎಲ್ಲ ಮನುಷ್ಯರ ಪಾಪವನ್ನು ನಾನು ಹೊತ್ಕೊಳ್ತೇನೆ. ಆಗ ನಾನು ಪಾಪಿ ಆಗಲಿಲ್ಲ, ಪಾಪ ಸ್ವರೂಪವನ್ನು ಹೊಂದಿಕೊಂಡಂಥವನಾಗಿ ಆ ಶಿಲುಬೆ ಮೇಲೆ ಮರಣವನ್ನು ಹೊಂದುತ್ತೇನೆ. ಆ ಮರಣ ಹೊಂದಲಿಕ್ಕೆ ನನಗೆ ಅಧಿಕಾರವಿದೆ, ಮತ್ತೆ ಪುನರುತ್ಥಾನಗೊಳ್ಳಲಿಕ್ಕೆ ಅಧಿಕಾರವಿದೆ. ಕರ್ತನಲ್ಲಿ ಪ್ರಿಯ ಸಹೋದರ ಸಹೋದರಿ, ಆ ಅಧಿಕಾರ ಯೇಸು ನಿನಗೆ ಕೊಟ್ಟಿದ್ದಾನೆ. ನಿನಗೆ ಆತನು ಮಕ್ಕಳಾಗುವ ಅಧಿಕಾರ ಮಾತ್ರವಲ್ಲ, ಪುನರುತ್ಥಾನ ಆಗುವ ಅಧಿಕಾರವು ತನ್ನ ಪುನರುತ್ಥಾನ ಬಲದಿಂದ ನಮಗೆ ಕೊಟ್ಟಿದ್ದಾನೆ. ಅದಕ್ಕಾಗಿ ಯೋಹಾನ ಬರೆಸುವಾರ್ತೆ 11ನೇ ಅಧ್ಯಾಯ ವಚನ 25-26 ಹೀಗೆ ಹೇಳ್ತದೆ, ಯೇಸು ಆಕೆಗೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವವನು ಸತ್ತರೂ ಬದುಕುವನು, ಮತ್ತು ಬದುಕುತ್ತಾ ನನ್ನನ್ನು ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ, ಎಂದಿಗೂ ಸಾಯುವುದಿಲ್ಲ. ಪ್ರಿಯರೇ, ನಿನಗೆ ಶಾರೀರಿಕ ಮರಣ ಉಂಟು, ಆದರೆ ಆತ್ಮೀಕವಾಗಿ ಎಂದಿಗೂ ಸಾಯುವುದಿಲ್ಲ. ಸದಾಕಾಲ ಯುಗ ಯುಗಾಂತರಗಳವರೆಗೆ ಕ್ರಿಸ್ತನ ಜೊತೆಗೆ ಪರಲೋಕದಲ್ಲಿ ನಿನಗೆ ಇರಲಿಕ್ಕೆ ಒಂದು ಅವಕಾಶ. ಅದು ಹೇಗೆ ಸಿಗ್ತದೆ? ಯೇಸುವಿನ ಮೇಲೆ ನಂಬಿಕೆ ಇಡುವುದರ ಮೂಲಕ. ಪ್ರತಿ ವಾರ ದೇವರ ಆಲಯಕ್ಕೆ ಹೋಗಿ ದೇವರ ವಾಕ್ಯವನ್ನು ಕೇಳಿ ಆ ವಾಕ್ಯಕ್ಕನುಸಾರವಾಗಿ ಜೀವಿಸುವಂಥದ್ದು. ನಮ್ಮ ಉಸಿರಿರುವ ತನಕ ದೇವರ ಪ್ರತಿಯೊಂದು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವಾಗ ಆತನು ತನ್ನ ಸಂಗಡ ಇರಲಿಕ್ಕೆ ಅವಕಾಶವನ್ನು ಕೊಡುವಂಥವನಾಗಿದ್ದಾನೆ. ಈ ಭೂಲೋಕದಲ್ಲಿ ಎಷ್ಟು ವರ್ಷ ಇದ್ದರೂ ಕೂಡ ಒಂದು ದಿನ ಕರ್ತನನ್ನ ಮುಖಾಮುಖಿಯಾಗಿ ನೋಡುವುದಕ್ಕಾಗಿ ನಾವು ಸಿದ್ಧಗೊಳ್ಳಬೇಕಾಗಿದೆ. ಮರಣವು ನಮ್ಮನ್ನ ಭೂಲೋಕದಲ್ಲಿ ಅಗಲಿಸಿದರೂ ಪರಲೋಕದಲ್ಲಿ ಮತ್ತೆ ಮುಖಾಮುಖಿಯಾಗಿ ನಾವು ಕಾಣುತ್ತೇವೆ. ಹಾಗಾದರೆ ಪ್ರಿಯರೇ, ಇಂಥ ಒಂದು ಅವಕಾಶ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಆತನಿಗೆ ವಿಧೇಯರಾಗಿ ಜೀವಿಸುವುದರ ಮೂಲಕ ಮಾತ್ರವೇ ನಾವು ನೀವುಗಳು ಆ ಅವಕಾಶವನ್ನು ಹೊಂದಿಕೊಳ್ಬೋದು. ನಮ್ಮೆಲ್ಲರಿಗೂ ಕೂಡ ಅಂಥ ಅವಕಾಶವು ತಾನೇ ದೇವರು ಕೊಟ್ಟು ನಡೆಸಲಿ ಪ್ರಾರ್ಥಿಸುವ. ನಮ್ಮನ್ನ ನಿನ್ನ ಅನ್ಯೋನ್ಯತೆಗೆ ಸೇರಿಸಿಕೊಳ್ಳುವಂಥ ತಂದೆಯ ದೇವರೇ, ಮರಣವು ನಮ್ಮನ್ನು ಈ ಭೂಲೋಕದಲ್ಲಿ ಅಗಲಿಸಿದರು ಇಗೋ ಒಂದು ದಿನ ನಿನ್ನಲ್ಲಿ ನಾವು ಮುಖಾಮುಖಿಯಾಗಿ ನೋಡ್ತೇವೆ ಅನ್ನುವ ನಂಬಿಕೆ ಭರವಸೆಯಲ್ಲಿ ಜೀವಿಸುವಂತೆ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್.